ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸನ್ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ರೈತರು ಕಬ್ಬು ಪೂರೈಸಿದಂಥ ರೈತರಿಗೆ ಐದುನೂರ ತೊಂಬತ್ನಾಲ್ಕು ರೂಪಾಯಿರಂತೆ ಸುಮಾರು ನಾಲ್ಕು ಸಾವಿರ ಜನರಿಗೆ ಅಮೌಂಟನ್ನು ಬಾಕಿ ಕೊಡಬೇಕಾಗಿತ್ತು. ಆಮೇಲೆ ಅದೇ ಸಂದರ್ಭದಲ್ಲಿ ಗೋದಾಮಿನಲ್ಲಿ ಅಕ್ರಮವಾಗಿ ಸುಮಾರು ಹದಿನೆಂಟು ಸಾವಿರ ಕ್ವಿಂಟಲ್ ಸಕ್ಕರೆ ಅಕ್ರಮ ದಾಸ್ತಾನು ಸಿಕ್ಕಿತ್ತು. ಕಾನೂನು ಬಾಹಿರ ವ್ಯವಸ್ಥಾಪಕ ನಿರ್ದೇಶಕರ ನೇಮಕಾತಿ, ಸಕ್ಕರೆ ಮಾರಾಟ ಮತ್ತು ಸಾಮಗ್ರಿ ನಡೆದಂಥ ಖರೀದಿ ಅವ್ಯವಹಾರಗಳು, ಈ ಎಲ್ಲ ಅಕ್ರಮ ವ್ಯವಹಾರಗಳನ್ನು ತನಿಖೆ ನಡೆಸಿ ಯೋಗ್ಯ ಕ್ರಮ ಕೈಗೊಳ್ಳುವ ಸಂಬಂಧವಾಗಿ ನಾವೆಲ್ಲ ಭಾರತೀಯ ಕೃಷಿಕ ಸಮಾಜ ಸಂಘಟನೆ ಹಾಗೂ ವಿವಿಧ ರೈತ ಸಂಘ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆಯ ಮುಂದೆ ಹೋರಾಟ ಮಾಡಿದ ಪ್ರಯುಕ್ತವಾಗಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ವಿಚಾರ ಮಾಡ್ಬೇಕಂತೇಳಿ ಮಾನ್ಯ ಸಕ್ಕರೆ ಆಯುಕ್ತರು ಆದೇಶವನ್ನು ಹೊರಡಿಸಿದ್ರು. ಆ ಆದೇಶಕ್ಕೆ ಕೆ ಎನ್ ರಾಜಣ್ಣ ಸಹಕಾರ ಸಚಿವರ ಸಮ ಸಮ ಸಮಕ್ಷಮದಲ್ಲಿ ಅದಕ್ಕೆ ಆದೇಶವನ್ನು ರದ್ದು ಮಾಡಿದರು. ರದ್ದು ಮಾಡಿದ ಪ್ರಯುಕ್ತವಾಗಿ ನಾವೆಲ್ಲ ಭಾರತೀಯ ಕೃಷಿ ಸಮಾಜ ಸಂಘಟನೆಯಿಂದ ಸತತ ನಿರಂತರವಾಗಿ ಹೋರಾಟ ಮಾಡಿದ ಪ್ರಯುಕ್ತವಾಗಿ ಮಾನ್ಯ ಕಬ್ಬು ಆಯುಕ್ತರು ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದ ಎಸ್ ಸಿ ಇಂಗಳಗಿ ಮತ್ತು ಸಹಕಾರ ಇಲಾಖೆ ಅಪರ ನಿಬಂಧಕರಂತ ನಿವೃತ್ತ ಶ್ರೀ ಎಸ್ ಎಂ ಕಲುತಿ ಅವರ ವಿಚಾರಣಾಧಿಕಾರಿಯಾಗಿ ನೇಮಿಸಿ ಎರಡು ಸಾವಿರ ಹದಿನೆಂಟರಿಂದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ತನಿಖೆ ಕೈಗೊಳ್ಳುವಂತೆ ಸನ್ಮಾನ್ಯ ಶಿವಾನಂದ ಪಾಟೀಲ್ ಅವರು ಜಂಟಿ ತನಿಖೆಗೆ ಆಗಸ್ಟ್ ತಿಂಗಳಲ್ಲಿ ಆದೇಶ ಮಾಡಿದರು. ಆ ಆದೇಶದಂತೆ ಆ ವಿಚಾರಣೆಯನ್ನು ಮೂರು ತಿಂಗಳಲ್ಲಿ ಪೂರ್ಣಗೊಳಿಸ್ಬೇಕಂತ ಹೇಳಿದರು. ಈಗಾಗಲೇ ಮಾನ್ಯ ವಿಚಾರಣಾಧಿಕಾರಿಗಳು ಪತ್ರಿಕಾ ಜಾಹೀರಾತು ನೀಡೋದ್ರ ಮುಖಾಂತರ ಯಾರು ದೂರು ಕೊಡೋದ್ರ ದಾಖಲೆಗಳನ್ನು ಸಲ್ಲಿಸೋದ್ರ ಸಹ ಹೇಳಿಕೆಯನ್ನು ಕೊಡಬೇಕು ಅನ್ನುವಂಥ ಒಂದು ಪ್ರಕಟಣೆ ಮುಖಾಂತರ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ನಮ್ಮ ಸಂಘಟನೆ ವತಿಯಿಂದ ಹೇಳಿಕೆಯನ್ನು ದಾಖಲೆಗಳನ್ನು ಸಲ್ಲಿಸಿದ್ದೀವಿ. ಅದಕ್ಕಾಗಿ ಆ ಒಂದು ಹೇಳಿಕೆ ದಾಖಲೆ ಕಾರಣ ಮಾನ್ಯ ಸಕ್ಕರೆ ಸಚಿವರ ಸೂಚನೆಯಂತೆ ಪುಚ್ಚ ವಿಚಾರಣೆ ಕೂಡ ಪೂರ್ಣಗೊಂಡು ಸರ್ಕಾರಕ್ಕೆ ವರದಿ ಸಲ್ಲಿಸಿದರು. ಆ ವರದಿಯ ತನಿಖಾ ವರದಿಯನ್ನು ಬಹಿರಂಗಗೊಳಿಸ್ಬೇಕಂತೇಳಿ ನಾವು ಈ ಮೂಲಕ ತಮಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಮೊನ್ನೆ ಮಾನ್ಯ ಸಚಿವರಿಗೆ ಪತ್ರ ಬರೆದಿದ್ದೀವಿ. ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರೈತರ ಕಬ್ಬು ಬೆಳೆಗಾರರ ಹಿತದೃಷ್ಟಿಯಿಂದ ಸಕ್ಕರೆ ಕಾರ್ಖಾನೆಯ ತನಿಖಾ ವರದಿಯನ್ನು ಬಹಿರಂಗಗೊಳಿಸ್ಬೇಕು, ಹಂಚ ಅದನ್ನ ಹಂಚ್ಕೋಬೇಕನ್ನುವಂಥ ಮಾತನ್ನು ಹೇಳಿದ್ವಿ. ಅದು ಅವ್ರು ಇನ್ನವರೆಗೂ ಅದು ಮಾಡ್ತಾ ಇಲ್ಲ. ಅದಕ್ಕಾಗಿ ಆ ತನಿಖಾ ವರದಿಯನ್ನು ಬಹಿರಂಗಗೊಳಿಸಿ ರೈತರಿಗೆ ತಿಳಿಸ್ಬೇಕು ಅನ್ನೋಂಥ ಮಾತನ್ನು ತಮ್ಮೆಲ್ಲರ ಮೀಡಿಯಾ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೇನೆ. ಯಾಕಂದ್ರೆ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ರೈತ ಸಂಜೀವಿನಿ ಕಾರ್ಖಾನೆ ಆಗಿದ್ದದು. ಇದು ಬೆಳಗಾವಿ, ಧಾರವಾಡ ತಾಲೂಕು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕು ಸೇರಿದಂತೆ ಒಟ್ಟು ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ಮತದಾರರು ಹೊಂದಂಥ ದೊಡ್ಡ ಸಕ್ಕರೆ ಕಾರ್ಖಾನೆ. ಆದರೆ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನಡೆದ ಚುನಾವಣೆಯ ಮತದಾರರು ಕೇವಲ ಹದಿನಾರು ಸಾವಿರ ಒಂಬತ್ತು ನೂರ ಮೂರು ಸದಸ್ಯರು ಮತದಾನ ಹೊಂದಿರ್ತಾರಂದ್ರೆ ಅದರ ಸಂಖ್ಯೆಯನ್ನು ಕಡಿಮೆ ಆಗಿಲ್ಲ. ಸಕ್ಕರೆ ಕಾರ್ಖಾನೆ ಸದಸ್ಯರು ಎಷ್ಟು ಅಷ್ಟೇ ಅದಾರ ದೊಡ್ಡ ಕಾರ್ಖಾನೆಗೆ ಇವೆಲ್ಲ ಉದ್ದೇಶದಿಂದ ನಾವೆಲ್ಲ ಬಹಿರಂಗ ಮಾಡ್ಬೇಕಂತ ಒತ್ತಾಯವನ್ನು ನಾವು ಮಾಡ್ತಾಯಿದ್ದೀವಿ. ಈ ವಿಷಯ ತಮ್ಮ ಮುಂದೆ ತರುವಂಥ ವಿಶೇಷತೆ ಏನಂತಂದರೆ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ನೇತೃತ್ವವನ್ನು ಆತ್ಮೀಯರಾದಂಥ ಶ್ರೀ ಚನ್ನರಾಜ್ ಹಟ್ಟಿಹೊಳಿಯವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿ ಕಾರ್ಖಾನೆಯ ನೇತೃತ್ವವನ್ನು ವಹಿಸಿಕೊಂಡು ಚುನಾವಣೆಯ ಪೂರ್ವದಲ್ಲಿ ರೈತರಿಗೆ ನೀಡಿದಂಥ ಭರವಸೆಗಳು ಹುಸಿಯಾಗಬಾರ್ದು ಅನ್ನುವಂಥ ಮಾತನ್ನು ಕೂಡ ಸಂದರ್ಭ ನೆನಪಿಗೆ ಇಷ್ಟಪಡ್ತಾ ಇದ್ದೇನೆ ನಾನು. ಯಾಕಂದರೆ ಹಿಂದಿನ ಆಡಳಿತ ನಡೆದಂಥ ಆದ ಪ್ರಮಾದಗಳು, ಅಕ್ರಮ ವ್ಯವಹಾರಗಳ ಕುರಿತು ತಮ್ಮದೇ ಕಾಂಗ್ರೆಸ್ ಪಕ್ಷ ನೇತೃತ್ವ ಸರ್ಕಾರ ಶ್ರೀ ಶಿವಾನಂದ ಪಾಟೀಲ್ ಅವರು ಅವರೇನು ವರದಿಯನ್ನು ಜಂಟಿ ಮಾಡ್ಬೇಕಾದ್ರೆ ಜಂಟಿ ತನಿಖೆ ನಡೆಸಿದ್ರು. ಆ ಪ್ರಕಾರವಾಗಿ ನೀವು ರೈತರ ಹಿತದೃಷ್ಟಿಯಿಂದ ನೀವು ರೈತರಿಗೆ ಭರವಸೆ ಕೊಟ್ಟಂತೆ ನೀವು ಅದು ಈಡೇರಿಸ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ತಾವು ಕೂಡ ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ, ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ಕಾರ್ಖಾನೆಯನ್ನು ಭಾಳ ಉತ್ತಮ ನಡೆಸ್ತೇವೆ ಅನ್ನುವಂಥ ವಾಗ್ದಾನ ಕೊಟ್ಟಿದ್ದ ಪ್ರಯುಕ್ತವಾಗಿ ನೀವೆಲ್ಲರೂ ಒಂದು ಅವಿರೋಧ ಆಯ್ಕೆ ಆದಂಗೆ ಆಯಿತು. ಚುನಾವಣೆ ನಡೆದರೂ ಕೂಡ ಎಲ್ಲ ರೈತರು ತಮಗೆ ಬೆಂಬಲವಾಗಿ ಮತವನ್ನು ಚಲಾಯಿಸಿ ಒಂದು ಉತ್ತಮವಂತ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದು ನಡೆಸ್ಬೇಕು. ಇನ್ನೊಂದು ವಿಶೇಷವಾಗಿ ತಮಗೆ ಹೇಳಬೇಕು ಅಂತಂದರೆ, ಈಗಾಗಲೇ ಗಾಳಿ ಸುದ್ದಿಗಳು, ಹಿಂದೆ ನಡೆದಂಥ ಅಕ್ರಮ ವ್ಯವಹಾರಗಳನ್ನು ಕೈ ಬಿಟ್ಟು ಕಾರ್ಖಾನೆಯ ಮುಂದಿನ ವ್ಯವಹಾರಗಳಿಗೆ ಪಾರದರ್ಶಕ ಆಡಳಿತ ಸುಧಾರಣೆ ಕೊಡಬೇಕನ್ನುವಂಥ ಮಾತನ್ನು ಹೇಳಿ ಬರ್ತಾ ಇದ್ದೇವೆ. ದಯವಿಟ್ಟು ಇದಕ್ಕೆ ಯಾರೂ ಕಿವಿ ಕೊಡಬಾರ್ದು. ಯಾಕಂತಂದ್ರೆ ಇದನ್ನು ತಾವೇನು ಚುನಾವಣೆ ಪೂರ್ವದಾಗ ತಾವು ಹೇಳಿದ್ರಿ, ಕಾರ್ಖಾನೆಯ ಹಿಂದಿನ ಅಕ್ರಮಗಳನ್ನ ಬಯಲಿಗೆಳೆದು ಉತ್ತಮ ಸ್ಥಿತಿ ತರ್ತೇನೆ, ಅದಕ್ಕಾಗಿ ನಮಗೆಲ್ಲ ಭರವಸೆ ಕೊಟ್ಟಿದ್ದೀವಿ, ಆ ಮಾತಿನ ಪ್ರಕಾರ ನಡೆಸ್ಕೊಡ್ತೇವೆ ಅನ್ನೋ ಸಂಬಂಧಾಗಿ ನೀವು ಹಿಂದಿನ ಅಕ್ರಮಗಳನ್ನು ನೀವು ಬಿಟ್ಕೋತ ಹೋದ್ರೆ ಮುಂದೆ ಪಾರದರ್ಶಕ ಮತ್ತು ಸುಧಾರಣೆ ಅಭಿವೃದ್ಧಿ ಕೊಡುವಂಥದ್ದು ಅದು ಕನಸಿನ ಮಾತಾಗ್ತದೆ. ರೈತರು ಕೊಟ್ಟಂಥ ಭರವಸೆ ಈಡೇರಿಸ್ಕೊಳ್ಳೋಕೆ ಸಾಧ್ಯ ಆಗೋದು ಅನ್ನೋ ಮಾತನ್ನು ತಮ್ಮ ಮೂಲಕ ಹೇಳ್ತಾ ಇದ್ದೇನೆ.
ಅದಕ್ಕಾಗಿ ತಾವೇನು ತನಿಖಾ ವರದಿನ ತಾವು ಸರ್ಕಾರದ ಪ್ರತಿನಿಧಿಯಾಗಿ, ನಮ್ಮ ಎಮ್ ಎಲ್ ಸಿ ಆಗಿ, ಘಟ ಸ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿ ಕೂಡಲೇ ನೀವು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಿ ಆ ತನಿಖಾ ವರದಿಯನ್ನು ಬಹಿರಂಗಗೊಳಿಸ್ಬೇಕು. ಇಲ್ಲ ಅಂತಂದ್ರೆ ಅದು ಆ ಸಂಘಕ್ಕೆ ಹಾನಿ ಆಗಲಿಕ್ಕೆ ಎಲ್ಲರೂ ಜವಾಬ್ದಾರಿ ಆಗ್ತಾರೆ. ಅದೇನು ವರದಿ ಕೊರತೆಗೆ ಏನು ಹಾನಿ ಆಗೈತಿ, ಯಾವ ಆಡಳಿತ ಅವಧಿಯಲ್ಲಿ ಹಾನಿಯಾಗಿದೆ, ನಷ್ಟ ಆಗಿದೆ, ಕಾನೂನು ಬಾಹಿರ ಕ್ರಮ ಆಗಿದಾವ, ಅದನ್ನೆಲ್ಲ ಕೂಡಿ ಯಾರಿಂದ ಅವರಿಂದ ವಸೂಲು ಮಾಡಿಸಿ ಆ ನಸ್ ಕಾರ್ಖಾನೆಗೆ ನಷ್ಟವನ್ನು ಭರ್ತಿ ಮಾಡ್ಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಸರ್, ರಿಪೋರ್ಟ್ ಸ್ಟೇಟಸ್ ಏನೈತಿ? ಕೊಟ್ಟಿದ್ದಾರೆ ಗೌರ್ಮೆಂಟಿನವರು ಕಮಿಟಿಗೆ?
ಸರ್, ಕೊಟ್ಟಾರ ಸರ್.
ಯಾವಾಗ ಕೊಟ್ಟಿದ್ದಾರೆ?
ಅಕ್ಕ.